ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಚಡಚಣ ಎತ್ತಿನ ಜಾತ್ರೆಯಲ್ಲಿ ಬಂದಿದ್ದೇನೆ. ಇದು ಚಡಚಣ ವಿಜಯಪುರ ಜಿಲ್ಲೆ ಚಡಚಣ ತಾಲೂಕು. ಇಲ್ಲಿ ಪ್ರತಿ ವರ್ಷ ಎತ್ತಿನ ಜಾತ್ರೆ ಆಗುತ್ತೆ. ಈ ವರ್ಷದ ಜಾತ್ರೆಯಲ್ಲಿ ಎತ್ತುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಚಡಚಣ ಪಟ್ಟಣದಲ್ಲಿ ಬಂದಿದ್ದೇನೆ. ಈ ಚಡಚಣ ವಿಜಯಪುರ ಜಿಲ್ಲೆ ಚಡಚಣ ತಾಲೂಕು. ಇಲ್ಲಿ ಪ್ರತಿ ವರ್ಷ ಎತ್ತಿನ ಜಾತ್ರೆ ಆಗುತ್ತೆ. ಈ ಜಾತ್ರೆಯಲ್ಲಿ ಬಹಳಷ್ಟು ಎತ್ತುಗಳು ಬಂದಿವೆ. ಇಲ್ಲಿ ನಮ್ಮ ರೈತರು ಕೂಡ ಇದ್ದಾರೆ. ಈ ವರ್ಷದ ಜಾತ್ರೆ ಹೇಗಿದೆ ಮತ್ತು ಎತ್ತು ಹೆಂಗಿದೆ ಅಂತ ಕೇಳೋಣ. ಫಸ್ಟ್ ಅವ್ರು ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ಹೇಳ್ರಿ. ನಮ್ಮ ಹೆಸರು ಪಿಲ್ಗು ಭೀಮಾ ಐನಾಪ್ರಿ.
ಯಾವ ಕಾಕ ನಿಮ್ದು?
ಹತ್ತನೇ ಇತ್ತೆ ಹನುಮಾಪುರ ರೀ.
ಓಕೆ, ಅತ್ತನಿ ಹನುಮಾಪುರ.
ಹನುಮಾಪುರ. ಹಾಂ, ಐನಾಪ್ರಿ.
ಇಲ್ಲಿ ಎತ್ತಿನ ವ್ಯಾಪಾರ ಮಾಡ್ತೀರಾ ರೈತರ ಅಥವಾ?
ಇಲ್ಲ, ಎತ್ತಿನ ವ್ಯಾಪಾರ ಮಾಡ್ತೀವಿ.
ಎತ್ತಿನ ವ್ಯಾಪಾರ ಮಾಡ್ತೀರಾ?
ಹ್ಞೂ.
ಇಲ್ಲಿ ಪ್ರತಿ ವರ್ಷ ಬರ್ತಾ ಇದ್ದೀರಾ ನೀವು?
ಪ್ರತಿ ವರ್ಷ ಬರ್ತೀವಿ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಈಗ ನಾವು ಕಮ್ಮಿ ಕಮ್ಮಿ ಮೂವತ್ತು ವರ್ಷದಿಂದ ಬರ್ತೀವಿ.
ಮೂವತ್ತು ವರ್ಷದಿಂದ ಬರ್ತಾ ಇದ್ದೀರಾ.
ಹ್ಞೂ.
ಇದು ಜಾತ್ರೆ ಸ್ಟಾರ್ಟ್ ಆಗಿ ಯಾವಾಗ್ಲಿಂದ ಸ್ಟಾರ್ಟ್ ಆಗಿದೆ ಇದು?
ಇದು ನಿನ್ನೆ ನಿಳ್ಕೊಂತ ಆಯ್ತು.
ನಿನ್ನೆಲಿಂದ.
ಹ್ಞೂ ರೀ.
ಓಕೆ ಫ್ರೆಂಡ್ಸ್, ಇವತ್ತು ಇಪ್ಪತ್ತೇಳು ತಾರೀಕು. ಇಪ್ಪತ್ತೇಳು ತಾರೀಕು ಅಂದ್ರೆ ನಿನ್ನೆ ಇಪ್ಪತ್ತಾರಲಿಂದಾನೇ ಜನ ಸೇರ್ತಾ ಇದ್ದಾರೆ ಇಲ್ಲಿ ಫ್ರೆಂಡ್ಸ್.
ಹಾಂ, ಜನ ಸೇರ್ತಾರೆ.
ಎಲ್ಲ ಸೇರ್ತಾ ಇದ್ದಾರೆ ನೋಡಿ. ನಿಮ್ಗೆ ಆ ಕಡೆ ಎಲ್ಲ ಜನಗಳು ಬರ್ತಾ ಇದೆ ಇವಾಗ. ಇವಾಗ ಇನ್ನೂ ಬರೋರಿದ್ದಾರೆ. ಇವತ್ತಿಂದ ಸ್ಟಾರ್ಟ್ ಇದೆ.
ಹಾಂ, ಸ್ಟಾರ್ಟಿಂಗ್.
ಓಕೆ, ಇನ್ನು ಎಷ್ಟು ದಿವಸ ನಡೀತಾನ ಇದು ಜಾತ್ರೆ?
ಇನ್ನ ಮೂ ಇನ್ನ ಮೂರು ದಿವಸ ನಡೀತಿ.
ಇನ್ನು ಮೂರ್ ದಿವಸ.
ಹಾಂ, ನಾಳೆ ನಾಡ್ದ ಮೂರು ದಿವಸ ನಡೀತಿ.
ಮೂರ್ ದಿವಸ ನಡೀತದ ಅಂತೀರಾ?
ಮೂರು ನಾಲ್ಕು.
ಹೆಂಗೈತಣ್ಣ ಈ ವರ್ಷ ವ್ಯಾಪಾರ?
ವ್ಯಾಪಾರ ಚಲೋ ಅದ ರೀ.
ಚಲೋ ನಡೀತೈತೆ.
ಹ್ಞೂ, ಚಲೋ ಬದುಕಿ ಚಲೋ.
ವ್ಯಾಪಾರ ಸ್ಟಾರ್ಟ್ ಆಗಿತ್ತಾ ಅಥವಾ ಇನ್ನೂ ಇಲ್ವಾ?
ಇಲ್ಲ, ಚಲೋ ಆಗ್ಯದ, ಕೇಳಕತ್ತಾರ.
ಕೇಳಕತ್ತಾರ? ಓಕೆ, ಇದು ಒಂಟಿ ಆದ್ರಿ?
ಇದು ಒಂಟೆ ಅದ, ಅವು ಜೋಡಿದವು.
ಓಕೆ, ಇದು ಎಷ್ಟಲ್ಲಿಂದ ಐತ್ರಿ ಇದು ಓರಿ?
ಇದು ನಾಲ್ಕಲಿ.
ನಾಲ್ಕಲ್ಲು.
ಹಾಂ ಹಾಂ, ಎಲ್ಲ ಹೊಡಿದೆವು, ಬೆಳೆ ಹೊಡಿದೆವು.
ಬೆಳೆ ಏನಾರು ರೂಢಿ ಮಾಡಿರ್ ಕಾಕ? ರೂಢಿರಾ? ಸರಿ, ಎರಡು ಕಡೆ ರೂಢಿ ಅದ?
ಎರಡು ಕಡೆ ಹೊಡಿ.
ಏನ್ ಹೇಳ್ತೀರಾ ವ್ಯಾಪಾರ?
ಇದಕ್ಕೆ ಎಪ್ಪತ್ತೈದು.
ಎಪ್ಪತ್ತೈದು ಸಾವಿರ.
ಹಾಂ, ಎಪ್ಪತ್ತು.
ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಇದು ಫೈನಲ್ ಅರವತ್ತು ಆಜು ಬಾಜು ಅಲ್ಲಿ ಅರವತ್ತು ಸಾವಿರ.
ಅರವತ್ತು ಸಾವಿರ ಬಂದ್ರೆ ಬಿಡ್ತೀರಾ?
ಹಾಂ
ಫ್ರೆಂಡ್ಸ್, ಇದು ಒಂಟಿ ಇದೆ ಎತ್ತು. ಅರವತ್ತು ಸಾವಿರ ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಹೋರಿಗಳಿದೆ, ಏನ್ ಹೇಳ್ತಾರೆ ಕೇಳೋಣ.
ಹಾಂ, ಸರಿ. ಅವು ಅವು
ಫ್ರೆಂಡ್ಸ್, ಇಲ್ಲಿ ಒಂದು ಎರಡು ಹೋರಿಗಳಿದೆ. ಹಾಕೋರಿ ಜೋಡಿ ಹೋರಿಗಳಿಗೆ ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಇವು ಎಷ್ಟಲ್ಲಿ ನಾವು ಇನ್ನೂ ಹಲ್ ಮಾಡಿಲ್ಲ.
ಇವು ಏನೋ ಹಲ್ಲ ಚಿಲ್ರಿ, ಹಲ್ಲ ಮಾಡಿಲ್ಲ.
ಗಳೆ ಏನಾರು ರೂಢಿ ಮಾಡಿರ್ ಕಾಕ?
ಇವೆಲ್ಲ ರೂಢಿ ಮಾಡಿದ್ರು, ಗಾಡಿ ಚಕಡಿ ರೂಢಿ.
ಗಾಡಿ ಗಿಡಿ ಎಲ್ಲಾ ರೂಢಿ ಅದಾವ. ಎರಡು ಕಡೆ ರೂಢಿ ಅದಾವ, ಒಂದೇ ಸೈಡ?
ಆ ಎರಡು ಎರಡು ಕಡೆ ರೂಢಿ.
ಎಡ್ಕ ಬಲ್ಕ ಕಟ್ಬೋದು.
ಹಾಂ, ಎರಡು ಕಡೆ.
ಏನ್ ಹೇಳ್ತೀರಿ ಕಾಕ ವ್ಯಾಪಾರ?
ಇವಕ್ಕೆ ದೇಡ್ ಲಕ್ಷ ರೀ.
ದೀಡ್ ಲಕ್ಷ ಹೇಳ್ತಾ ಇದೀರಾ. ಓಕೆ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಇವು ಒಂದು ಇಪ್ಪತ್ತೈದು.
ಒಂದ್ ಲಕ್ಷ ಇಪ್ಪತ್ತೈದು. ಫ್ರೆಂಡ್ಸ್, ಈ ಜೋಡಿ ಊರುಗಳು ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಕಾಕೋರು ತಂದಿದ್ದಾರೆ ಇಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ಗೋಡ್ಕೆ.
ಓಕೆ, ಯಾವ ಕಾಕ ನಿಮ್ದು?
ಬೋರಾಳ.
ಕೋರಾಳ. ಇವತ್ತು ಬಂದಿದ್ದೀರಾ ಜಾತ್ರೆ ಅಥವಾ ನಿನ್ನೆನೆ ಬಂದಿದ್ದೀರಾ?
ಜತ್ರಿಲ.
ಇವತ್ತು ಬಂದಿದ್ದೀರಾ? ಎಷ್ಟು ದಿವಸ ಇರುತ್ತೆ ಇದು ಜಾತ್ರೆ ಇನ್ನು?
जत्रा आता हे
ಶುಕ್ರವಾರ ಮಠ ಇರ್ತೈತೆ. ಅಂದ್ರೆ ಇವರು ಸೋಮವಾರ ಬಂದಿದ್ದಾರೆ, ಇವತ್ತು ಬಂದಿದ್ದಾರೆ ಅಂತ ಹೇಳ್ತಾ ಇದಾರೆ. ಇನ್ನು ಶುಕ್ರವಾರ ತನಕ ನಡೀತದೆ ಅಂತೀರಾ. ಈ ಒಂದೇ ಜೋಡಿ ತಂದಿರಾ ಕಾಕ? ಏನ್ ಹೇಳ್ತೀರಾ ಜೋಡಿ ವ್ಯಾಪಾರ?
जोडी दोन लाख.
ಎರಡು ಲಕ್ಷ. ಅಲ್ಲಿನಾಗ ಏನವ್ರು?
हे कर्जात गेलं हिसाय जाते.
ಅದು ಕಡೆಯಲ್ಲು, ಇದು ಆರಲ್ಲು, ಇದು ಕಡೆಯಲ್ಲು, ಇದು ಆರಲ್ಲಂತೆ. ಎರಡು ಲಕ್ಷ ಹೇಳ್ತಾರೆ ಕಾಕ. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
पाच लाख कमी करून तेवढेच एक नव्वद ऐंशी हजार देणार.
ಏಕ್ ನವ್ವತ್ತು. ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ತೊಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಕಾಕ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ? ಇಲ್ಲಿ ಅನ್ನೂರು ನಂಬರ್ ಹೇಳ್ತಾ ಇದ್ದೀನಿ, ಇದಣ್ಣ ಎಂಟು ನಾಲ್ಕು ಮೂವತ್ತೊಂದು ಐವತ್ತೇಳು ಐದು ಎಂಟು ಎಂಬತ್ನಾಲ್ಕು.
ಹೌದು. ಹಾಂ.
ಓಕೆ, ನಿಮ್ಮ ಹೆಸರಣ್ಣ?
ಮುರುಗೇಶ್.
ಮುರುಗೇಶ್. ಫ್ರೆಂಡ್ಸ್, ಚಡಚಣ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಚಡಚಣ ಎತ್ತಿನ ಜಾತ್ರೆಯಲ್ಲಿ ನಮ್ಮ ರೈತರು ಬಂದಿದ್ದಾರೆ. ಫಸ್ಟ್ ಇವರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ ನಮಸ್ಕಾರ ರೀ. ಗಂಗಾಧರ್ ಬಿರಾದರ್ ಅಂತ, ಲೋಗಾವ.
ಯಾವ್ರಣ್ಣ ನಿಮ್ದು? ಓಕೆ, ಇಲ್ಲಿ ಚಡಚಣ ಜಾತ್ರೆ ಯಾವಾಗ ಬಂದಿರಣ್ಣ?
ಈಗ ಎರಡು ದಿವ್ಸಕ್ಕೆ ಬಂದು.
ಎರಡು ದಿವಸ ಆಯ್ತಾ? ನಿನ್ನೆ ಅಂದ್ರೆ ನಿನ್ನಿಲಿಂದಾನೇ ಸ್ಟಾರ್ಟ್ ಆಗಿತ್ತೆ, ಸಂಡೇಲಿಂದ.
ಹಾಂ, ನಿನ್ನೆಯಿಂದ ಸಂಡೇದಿಂದ ಸೋಮವಾರ
ಇವತ್ತು ಸೋಮವಾರ. ಓಕೆ ಅಣ್ಣ, ಈಗ ಎತ್ತು ತಗೊಳಕ್ ಬಂದಿರಾ ಅಥವಾ
ತೊಗೊಳಕ್ಕೆ ಬಂದೆವು, ಕೊಡ್ಲಾಕು ಬಂದೆವು, ಕೊಟ್ಟಿದ್ದೀವಿ ರೀ, ಮತ್ತೆ ತೊಗೊಳತ್ತಿದ್ದೇವೆ.
ಈಗ ವ್ಯಾಪಾರ ಮಾಡಿದ್ದೀರಿ?
ಮಾಡಿದಿರಿ.
ಓಕೆ, ಎಷ್ಟು ಜೋಡಿ ತಂದಿದ್ರಿ ಇಲ್ಲಿ?
ಎರಡು ಜೋಡಿ.
ಎರಡು ಜೋಡಿ.
ಹಾಂ, ಒಂದು ಹಲ್ಲು ಹಚ್ಚಲಾಗಿದ್ದು, ಒಂದು ಹಲ್ಲು ಹಚ್ಚಿದ್ದು.
ಆ, ಏನಲ್ಲಿ ಏನಾಗಿದ್ವು ಅಣ್ಣ ಎತ್ತುಗಳು? ಎಷ್ಟಕ್ಕೆ ಮಾರಿದ್ರಣ್ಣ?
ಒಂದು ಹತ್ತು
ಒಂದ್ ಲಕ್ಷ ಹತ್ತು ಸಾವಿರ. ಅದು ಮಾರಿ ಮತ್ತೆ ಈಗ ವ್ಯವಸಾಯಕ್ಕೆ ಊರುಗಳು ನೋಡ್ತಾ ಇದ್ದೀರಾ?
ನೋಡಾತೇವು.
ಓಕೆ ಫ್ರೆಂಡ್ಸ್, ಇಲ್ಲಿ ನಮ್ಮ ರೈತರು ಈ ಊರುಗಳು ತಗೊಳಕ್ ಬಂದಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ. ಅಲ್ಲಿ ನಿಂಬು ಅಣ್ಣ ಊರುಗಳು?
ಹಾಂ, ನಮ್ಮ ವಿದ್ಯಾಧರ ಅಮೌಂಟ್ ಬರದ ಲೋಗಾವ್ ರೀ.
ಓಕೆ, ನಿಮ್ಮ ಹೆಸರಣ್ಣ? ಯಾವ್ರಣ್ಣ ನಿಮ್ದು? ಓಕೆ, ಇದೇನ್ ಹೇಳ್ತೀರಣ್ಣ ಊರುಗಳು ವ್ಯಾಪಾರ?
ಇವು ಹೊರಳಿಗೆ ಒಂದು ಎಪ್ಪತ್ತು ಸಾವಿರ ರೂಪಾಯಿ ಹೇಳ್ತಾರೆ.
ಎಪ್ಪತ್ತು ಸಾವಿರ. ಇನ್ನು ಹಾಲಲ್ಲ?
ಹಾಂ, ಅಲ್ಲ ಐತರ ಏನೇ ಹೊಡಿಲ್ಲ.
ಗಳೆ ಏನಾರು ರೂಢಿ ಮಾಡಿರಣ್ಣ? ಇನ್ನು ಹೂಡಿಲ್ಲ. ಓಕೆ, ಎಪ್ಪತ್ತು ಸಾವಿರ ಹೇಳ್ತಾ ಇದ್ದೀರಾ ಅಣ್ಣ. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಮತ್ತೆ ಒಂದು ಇನ್ನೊಂದು ಎರಡು ಸಾವಿರ ರೂಪಾಯಿ ಕಡಿಮೆ ಮಾಡ್ತೀವಿ.
ಒಂದು ಅಂದಾಜು ಹೇಳ್ಬೇಕು ನೀವು.
ಅರವತ್ತೆಂಟು ಸಾವಿರ.
ಅರವತ್ತೆಂಟು ಸಾವಿರ ಬಂದ್ರೆ ಬಿಡ್ತೀರಾ. ಫ್ರೆಂಡ್ಸ್, ಈ ಜೋಡಿ ಊರುಗಳು ಅರವತ್ತೆಂಟು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ mobile number?
Nine six eight six three two eight two double three double three
Nine six eight six three two eight two double three. Okay, ಎತ್ತಿನ ವ್ಯಾಪಾರ ಮಾಡ್ತೀರಣ್ಣ?
ಹಾಂ.
ಫ್ರೆಂಡ್ಸ್, ಚಡಚಣ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ನಮಸ್ಕಾರ ಸ್ನೇಹಿತರೆ, ಇವತ್ತು ಚಡಚಣ ಎತ್ತಿನ ಜಾತ್ರೆಯಲ್ಲಿ ಬಂದಿದ್ದೇನೆ. ಇದು ಚಡಚಣ ವಿಜಯಪುರ ಜಿಲ್ಲೆ ಚಡಚಣ ತಾಲೂಕು. ಇಲ್ಲಿ ಪ್ರತಿ ವರ್ಷ ಎತ್ತಿನ ಜಾತ್ರೆ ಆಗುತ್ತೆ. ಈ ವರ್ಷದ ಜಾತ್ರೆಯಲ್ಲಿ ಎತ್ತುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ತಿಳಿಸ್ತೀನಿ. ಇಲ್ಲಿ ಅಣ್ಣವರು ತಂದಿದ್ದಾರೆ, ಅಣ್ಣವರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಅವ್ರ ಪರಿಚಯ ಮಾಡ್ಕೊಳ್ಳೋಣ ಫಸ್ಟ್. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ.
ಅಣ್ಣ, ಇದು ಎರಡು ಜೋಡಿನಾ?
ಹಾಂ, ಎರಡು ಜೋಡಿ ರೀ.
ಎರಡು ಜೋಡಿ. ಏನ್ ಅಲ್ಲಿನಾಗ ಅವ್ರು?
ಇವು ಬಾಯ್ ಮಾಡ್ಯಾವ್ರಿ.
ಬೈ ಮಾಡ್ಯಾವ. ಗಳಕ್ಕೆಲ್ಲ ಹಂಗವ್ರಿ?
ಗಳಾಕ ಚಲೋ ರೀ.
ಚಲೋ ಅದಾವ್ರಿ.
ಹಾಂ ರೀ.
ಓಕೆ, ಏನ್ ಹೇಳ್ತೀರಾ ವ್ಯಾಪಾರ ಈಗ?
ಇವು ಒಂದು ಲಕ್ಷ ಎಂಬತ್ತು ಸಾವಿರ ಹೇಳ್ತೇವೆ.
ಒಂದ್ ಲಕ್ಷ ಎಂಬತ್ ಸಾವಿರ. ಒಂದ್ ಲಕ್ಷ ಎಂಬತ್ ಸಾವಿರ ಹೇಳ್ತಾ ಇದ್ದೀರಾ.
ಹಾಂ ಹಾಂ ರೀ.
ಗಳಕ್ಕೆ ಹೆಂಗವ್ರಿ? ಎರಡು ಕಡೆ ರೂಢಿ ಅದಾವ್ರಿ?
ಹಾಂ, ಎರಡು ಕಡೆ ರೂಢಿ.
ಓಕೆ, ಎಷ್ಟಾದ್ರೂ ಬಂದ್ರೆ ಬಿಡ್ತೀರಾ ಫೈನಲ್?
ಅವು ದೇಡ್ ಲಕ್ಷ ಆದ್ರೆ ಕೊಡ್ತೇವೆ ರೀ.
ದೀಡ್ ಲಕ್ಷ.
ಹಾಂ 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 ರೀ, ದೇಡಾದ್ರೆ.
ಒಂದ್ ಲಕ್ಷ ಎಂಬತ್ತು ಹೇಳೋದು, ಒಂದ್ ಲಕ್ಷ ಐವತ್ ಸಾವಿರ ಆದ್ರೆ ಫೈನಲ್ ಬಿಡ್ತೀರಾ.
ಹಾಂ ಹಾಂ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಐವತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ, ನೋಡೋಣ ಬನ್ನಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ಅಣ್ಣವ್ರದೇ. ಇದು ಕೂಡ ಇನ್ನು ಒಂದಿಷ್ಟು ಎತ್ತುಗಳಿದೆ. ಎಲ್ಲ ಒಂದೊಂದು ಜೋಡಿಯಾಗಿ ನಿಮ್ಗೆ ವಿವರವಾಗಿ ಮಾಹಿತಿ ಕೊಡ್ತೀನಿ. ಅಣ್ಣ, ಈ ಜೋಡಿ ಏನ್ ಹೇಳ್ತಾ ಇದ್ದೀರಾ?
ಇವು ಒಂದು ಲಕ್ಷ ಎರಡು ಲಕ್ಷ ಹತ್ತು ಸಾವಿರ ಹೇಳ್ತೇನೆ ರೀ.
ಎರಡು ಲಕ್ಷ ಹತ್ತು ಸಾವಿರ. ಏನ್ ಅಲ್ಲಿನಾಗ ಅವ್ರು?
ಇವು ಬಾಯ್ ಮಾಡ್ಯಾವ್ರಿ.
ಬೈ ಮಾಡ್ಯಾವ.
ಹಾಂ ರೀ, ಗಳಕ್ ಚಲೋ ಅವ್ರಿ.
ಗಳಕ್ಕೆಲ್ಲ ಹೆಂಗವ್ರಿ? ಗಳಕ್ ಚಲೋ ಅದಾವ.
ಹಾಂ ರೀ.
ಎರಡು ಕಡೆ ರೂಢಿ ಅದಾವ, ಒಂದೇ ಸೈಡ್ ರೂಢಿ ಅದಾವ?
ಹಾಂ, ಎರಡು ಎರಡು ಕಡೆ ರೂಢಿ ಅವ್ರಿ.
ಹಿರಿಯದು ಓದಿಯೋದು ಯಾವ್ದಿಲ್ಲ.
ಏನು ಏನು ಏನು
ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಇವು ಒಂದು ಅರವತ್ತಾದ್ರೆ ಬಿಡ್ತೇನೆ.
ಒಂದ್ ಲಕ್ಷ ಅರವತ್ತು ಸಾವಿರ ಆದ್ರೆ ಬಿಡ್ತೀರಾ.
ಹಾಂ ಹಾಂ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಅರವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ಕೇಳೋಣ ಬನ್ನಿ. ಫ್ರೆಂಡ್ಸ್, ಇದೊಂದು ಒಂಟಿ ಎತ್ತಿದೆ ಅಣ್ಣವ್ರದ್ದು. ಇದೇನ್ ಹೇಳ್ತಾರೆ ಕೇಳೋಣ. ಅಣ್ಣ, ಇದು ಎಷ್ಟಲ್ಲಿ ಐತೆ?
ಇದು ಬಾಯ್ ಮಾಡೈತ್ರಿ.
ಬೈ ಮಾಡೈತೆ. ಗಳಕ್ಕೆಲ್ಲ ಹೆಂಗೈತೆ ಅಣ್ಣ ಇದು?
ಗಳಕ್ ಚೆನ್ನಾಗೈತಿ.
ಎರಡು ಕಡೆ ರೂಢಿ ಆಯ್ತಾ? ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು.
ಹಾಂ, ಎರಡು ಕಡೆ. ಹಾಂ, ಇಲ್ಲ.
ಏನ್ ಹೇಳ್ತಾರೆ ಅಣ್ಣ ವ್ಯಾಪಾರ?
ಇದು ಎಂಬತ್ತೈದು ಹೇಳುದ್ರಿ, ಎಪ್ಪತ್ತು ಬಂದ್ರೆ ಕೊಡಿ.
ಎಂಬತ್ತೈದು ಸಾವಿರ ಹೇಳ್ತಾ ಇದ್ದೀರಾ.
ಹಾಂ, ಎಪ್ಪತ್ತೈದು ಆದ್ರೆ.
ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಎಪ್ಪತ್ತು ಎಪ್ಪತ್ತು.
ಎಪ್ಪತ್ತು ಎಪ್ಪತ್ತು ಸಾವಿರ ಬಂದ್ರೆ ಫೈನಲ್ ಬಿಡ್ತೀರಾ.
ಹಾಂ ಹಾಂ ಹಾಂ.
ಫ್ರೆಂಡ್ಸ್, ಇದು ಒಂಟಿ ಎತ್ತು ಎಪ್ಪತ್ತು ಸಾವಿರ ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಗಳಕ್ಕಂತೂ ಎರಡು ಕಡೆ ರೂಢಿ ಇದೆ ಅಂತ ಹೇಳ್ತಾರೆ. ಹಿರಿಯದು ಓದಿದ್ ಯಾವ್ದಿಲ್ಲ ಅಣ್ಣ?
ಏ ಓದಿಲ್ಲ ರೀ ಯಾವ್ದು.
ಸಾದಾ ಅದಾವ.
ಹಾಂ ರೀ.
ಓಕೆ, ಇದೊಂದು ಊರಿನ. ಫ್ರೆಂಡ್ಸ್, ಇಲ್ಲಿ ಒಂದು ಹಾಲಲ್ಲಿಂದ ಊರಿದು. ಏನ್ ಜೊತೆಗೆ ಬರ್ತದೆ ಅಣ್ಣ ಇದು?
ಇದು ಕಿಲಾರಿ. ಹಾಂ, ಇಲ್ಲ, ಕಿಲಾರಿ ಕಿಲಾರಿ.
ಕಿಲಾರಿನಾ ಅಥವಾ ಜವಾರಿ ಮಿಕ್ಸ್ ಆಯ್ತಾ? ಕಿಲಾರಿ.
ಹಾಂ.
ಓಕೆ, ಇನ್ನೂ ಹಲ್ಲ ಹಚ್ಚಿಲ್ಲ. ಗಳಕ್ಕೆ ಏನಾರು ರೂಢಿ ಮಾಡಿರಣ್ಣ?
ಗಾಡಿ ಹುಡಿದೇವ್ರಿ ಜಾತ್ರೆ.
ಗಾಡಿ ಅಷ್ಟೇ ಹೋಗ್ತದ.
ಹಾಂ.
ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇದು ನಲ್ವತ್ತೈದು ಹೇಳುದ್ರಿ, ಮೂವತ್ತೈದು ಆದ್ರೆ ಕೊಡುದು.
ನಲವತ್ತೈದು ಸಾವಿರ ಹೇಳ್ತಾ ಇದ್ದೀರಾ, ಮೂವತ್ತೈದು ಬಂದ್ರೆ ಬಿಡ್ತೀರಾ.
ಹಾಂ ಹಾಂ.
ಓಕೆ ಫ್ರೆಂಡ್ಸ್, ಇದು ಓರಿ ಇನ್ನು ಹಾಲಲ್ಲಿಂದು ಗಾಡಿ ಅಷ್ಟೇ ಹೋಗುತ್ತೆ ಅಂತ ಹೇಳ್ತಾ ಇದಾರೆ. ನಲವತ್ತೈದು ಸಾವಿರ ಹೇಳೋದು, ಮೂವತ್ತೈದು ಸಾವಿರ ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಫ್ರೆಂಡ್ಸ್, ಇವೆರಡು ಜೋಡಿ ಏನ್ ಅಲ್ಲಿನ ಅಣ್ಣ?
ಇವು ಆರಲ್ಲಿ ಅವ್ರಿ.
ಆರಲ್ಲು.
ಹಾಂ ರೀ.
ಓಕೆ, ಗಳಕ್ಕೆ ಹೆಂಗ ಅಣ್ಣ?
ಬೆಳಕ್ ಚಲೋ ಅದಾವ್ರಿ.
ಚಲೋ ಅದಾವ?
ಹಾಂ ಹಾಂ, ಎರಡು ಕಡೆ.
ಎರಡು ಕಡೆ ರೂಢಿ ಅದಾವ ಅಣ್ಣ? ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇವು ಒಂದು ಹತ್ತು ಹೇಳ್ತೇವ್ರಿ, ತೊಂಬತ್ತಾರು ಕೊಟ್ಬಿಡು.
ಒಂದ್ ಲಕ್ಷ ಹತ್ತು ಸಾವಿರ ಹೇಳ್ತಾ ಇದ್ದೀರಾ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ತೊಂಬತ್ತಾರು ಬಿಡೋದ್ರಿ.
ತೊಂಬತ್ ಸಾವಿರ.
ಹಾಂ
ಓಕೆ ಫ್ರೆಂಡ್ಸ್, ಈ ಜೋಡಿ ತೊಂಬತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಗಳೆ ಅಂತೂ ಖಾತ್ರಿ ಎರಡು ಕಡೆ ಹೋಗ್ತಾವಣ.
ಹಾಂ ಹಾಂ, ಎರಡು ಕಡೆ.
ಓಕೆ, ಇನ್ನೊಂದಿಷ್ಟು ಎತ್ತಿದೆ ಅಣ್ಣವ್ರದ್ದು, ಅದೇನ್ ಹೇಳ್ತಾರೆ ಕೇಳೋಣ ಬನ್ನಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಇದೆ. ಇದು ಇದು ಜೋಡಿ. ಇದು ಏನೇನ ಹಲ್ಲಿನಾಗ ಅವ್ರಿ?
ಇವು ಆರಲ್ಲಿ ಅವ್ರಿ.
ಇವು ಸೇಮಾ?
ಹಾಂ ರೀ, ಸೇಮ್.
ಗಳಕ್ಕೆಲ್ಲ ಹೆಂಗವ್ರಿ?
ಚಲೋ ಅವ್ರಿ.
ಚಲೋ ಅದಾವ.
ಹಾಂ ರೀ.
ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇವು ದೇಡ್ ಲಕ್ಷ ಹೇಳದ್ರಿ, ಒಂದು ಮೂವತ್ತು ಸಾವಿರ ಆದ್ರೆ ಕೊಡೋದ್ರಿ.
ದೀಡ್ ಲಕ್ಷ ಹೇಳ್ತಾ ಇದ್ದೀರಾ.
ಹಾಂ ರೀ.
ಓಕೆ, ಈ ಜೋಡಿ ಒಂದ್ ಲಕ್ಷದ ಐವತ್ ಸಾವಿರ ಹೇಳ್ತಾ ಇದಾರೆ. ಒಂದ್ ಲಕ್ಷ ಮೂವತ್ ಸಾವಿರ ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಹಾಂ ಹಾಂ.
ಇನ್ನೊಂದಿಷ್ಟು ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಈ ಜೋಡಿ ಏನ್ ಹೇಳ್ತಾ ಇದ್ದೀರಾ?
ಇವು ತೊಂಬತ್ತು ಹೇಳ್ತದ್ರಿ.
ತೊಂಬತ್ತು. ಏನ್ ಅಲ್ಲಿ ಅಣ್ಣ?
ಇವು ನಾಲ್ಕಲ್ಲಿ ಹೋಗ್ರಿ.
ನಾಲ್ಕಲ್ಲು.
ಹಾಂ ರೀ.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಣಕ್ ಚಲೋ ಅದಾವ್ರಿ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವಣ?
ಹಾಂ, ಎರಡು ಕಡೆ ರೂಢಿ ಅದ.
ಓಕೆ, ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು.
ಹಾಂ, ಕಟ್ಬೋದು.
ಹಿರಿಯದು ಓದಿಯೋದು ಯಾವ್ದಿಲ್ಲ.
ಏನು ಯಾವುದು ಇಲ್ಲ ರೀ.
ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಇವು ಎಂಬತ್ತೈದಾರು ಎಂಬತ್ತು ಎಂಬತ್ತಾದ್ರೆ ಬಿಡೋದು.
ಎಂಬತ್ ಎಂಬತ್ತೈದು.
ಹಾಂ ರೀ.
ಓಕೆ
ಹಾಂ, ಎಂಬತ್ತು ಬಂದ್ರೆ ಬಿಡದ್ರಿ ಫೈನಲ್.
ಓಕೆ ಫ್ರೆಂಡ್ಸ್, ಈ ಜೋಡಿ ಎಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದಾರೆ ಅಣ್ಣವರು. ಅಣ್ಣ, ನಿಮ್ಮ ಹೆಸರು?
ರೇವಣ ಸಿದ್ರಿ.
ರೇವಣ ಸಿದ್ದಪ್ಪ. ಯಾವ್ರು?
ಅವಿನಾಡ್ರಿ.
ಹಾವಿನಾಳು. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ಹಾಂ, nine six three two three triple six one eight.
Nine six three two three triple six one eight.
ಹಾಂ.
Okay friends, ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದೀನಿ ನಿಮಗೆ. ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಈ ತರ ಎತ್ತುಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಫ್ರೆಂಡ್ಸ್, ಚಡಚಣ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಒಂದು ಎತ್ತು ಬಂದಿದೆ. ಇಲ್ಲಿ ಪಶು ಆಸ್ಪತ್ರೆ ಇದೆ, ನಿಮಗೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ವೈದ್ಯರು ಕೂಡ ಇದ್ದಾರೆ. ಯಾಕೆ ತಂದಿದ್ದಾರೆ ಅಂತ ನಮ್ಮ ರೈತರಿಗೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ. ಮುತಾಲ್ಸಿದ್ರಿ ಮುತಾಲ್ಸಿದ್ರಿ ಹ್ಞೂ ರೀ.
ಬೂಟಾ ಸಿದ್ಧ. ಯಾವ್ರಣ್ಣ ನಿಮ್ದು?
ನಂದ್ರಿ ಅವ್ರಣ್ಣ.
ಓಕೆ, ಇದು ಎತ್ತಿಗೆ ಏನಾಗಿತ್ತಣ್ಣ ಇಲ್ಲಿ ದವಾಖಾನಿಗೆ ತಂದ್ರಿ?
ಒಂದು ಸ್ವಲ್ಪ ಹಾತು ಹೋಯ್ತು ರೀ, ಡಾಕ್ಟರ್ ಕರ್ತಂದಿರಿ.
ಹೌದಾ, ಈಗೆಲ್ಲ ತೋರಿಸಿದ್ರಾ?
ಹಾಂ ರೀ. ಹಾಂ, ತೋರಿಸಿ.
ಏನು ಇಂಜೆಕ್ಷನ್ ಗೋಲಿ ಎಲ್ಲ ಕೊಟ್ಟಾರಾ?
ಏ ಎಲ್ಲ ಕೊಟ್ಟಾರ.
ಓಕೆ
ಹಾಂ.
ಫ್ರೆಂಡ್ಸ್, ಈ ಥರ ಏನಾದರೂ ನಿಮ್ಮ ಎತ್ತುಗಳಿಗೆ ಜ್ವರ ಆಗಿರ್ಬೋದು, ಏನೋ ಸ್ವಲ್ಪ ಅನಾರೋಗ್ಯತೆ ಆಗಿ ಬಂದಿದ್ರೆ ಈ ಥರ ಬಂದು ಇಲ್ಲಿ ಚಿಕಿತ್ಸೆ ಕೂಡ ಪಡಿಬೋದು. ತೋರಿಸ್ತಾ ಇದ್ದೀನಿ ನಿಮಗೆ. ಫ್ರೆಂಡ್ಸ್, ಇಲ್ಲಿ ಕ್ಯಾಂಪ್ ಇದೆ, ಪಶು ಆಸ್ಪತ್ರೆ. ಫ್ರೆಂಡ್ಸ್, ಚಡಚಣ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಬೀಜದ ಹೋರಿಗಳು ತಂದಿದ್ದಾರೆ ಚಡಚಣ ಜಾತ್ರೆಯಲ್ಲಿ. ಕಾಕೋರು ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ಆ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ, ನಮಸ್ಕಾರ. ಹೇಳಿ. ದುಂಡಪ್ಪ ರೇವಣ ಸಿದ್ದಪ್ಪ ನಿರಾಳೆ.
ಓಕೆ, ನಿಮ್ಮ ಪರಿಚಯ, ಪೂರ್ತಿ ಪರಿಚಯ, ಊರು?
ಚರ್ಚೆ ಅಂದವ್ರು ನಾವು,
ಚಡ್ಚಂದವರೇನಾ? ಇದು ಬಿಜಾಪುರ ಜಿಲ್ಲೆ ಚಡಚಣ ತಾಲೂಕು.
ತಾಲೂಕು.
ಓಕೆ, ಇಲ್ಲಿ ಪ್ರತಿ ವರ್ಷ ಜಾತ್ರೆ ಆಗುತ್ತಾ ಸರ್?
ಪ್ರತಿ ವರ್ಷ ಜಾತ್ರೆ, ದೊಡ್ಡ ಜಾತ್ರೆ ರೀ.
ಓಕೆ ಸರ್, ಇವತ್ತು ಇದು ಜಾತ್ರೆ ಯಾವಾಗ್ಲಿಂದ ಸ್ಟಾರ್ಟ್ ಆಗಿದೆ?
ಈಗ ಇವತ್ತು ಚಾಲು ರೀ, ಇವತ್ತು ಚಾಲು ರೀ, ಐದು ದಿವಸ ಇರ್ತೈತಿ.
ಇವತ್ತೇ ಚಾಲು, ಇನ್ನು ಐದು ದಿವಸ ಇರುತ್ತೆ ಇದು.
ಹಾಂ,
ಓಕೆ, ಮೂರು ಹೋರಿಗಳು ತಂದಿದ್ದೀರಾ?
ಮೂರು ಹೊರಗಳು ನಮ್ಮೂರೇ, ಕರುಗಳು ನಮ್ಮೂನೇ ಅವ್ರಿ ಮಾರೋ.
ಇವು ಮೂರು ಹೋರಿಗಳು, ಆಮೇಲೆ ಇವು ಕರುಗಳು ರೀ.
ಹ್ಞೂ ರೀ,
ಇವು ಕರುಗಳು ವ್ಯಾಪಾರಕ್ಕೆ ಅವ್ರಿ?
ವ್ಯಾಪಾರಕ್ಕೆ ರೀ.
ಫ್ರೆಂಡ್ಸ್, ಈ ಕರುಗಳು ವ್ಯಾಪಾರಕ್ಕೆ ಇರುತ್ತೆ. ಕಾಕ, ಇದು ಹೋರಿ ಏನ್ ಜೊತೆಗೆ ಬರ್ತದ್ರಿ?
ಇದು ಕ ಮಾರಾಟ ಕಿಲಾರಿ ಅಂತಾರೆ, ಕೋಸ ಕಿಲಾರಿ.
ಕೋಸಕ್ಕಿಲ್ಲ ರೀ.
ಹಾಂ,
ಓಕೆ, ಇದು ಇನ್ನೂ ಹಲ್ ಮಾಡಿಲ್ಲ.
ಇದೇನ ಹಲ್ಲ ರೀ.
ಎಷ್ಟು ವರ್ಷದ ಐತ್ರಿ ಈಗ?
ಇದು ಎರಡು ಸವಾ ಎರಡು ವರ್ಷ.
ಸವಾ ಎರಡು ವರ್ಷ.
ಹಾಂ ರೀ,
ಓಕೆ ಫ್ರೆಂಡ್ಸ್, ಈಗ ಕೊಂಬು ಮಕ ಕಾಲ್ಗಿಲೆಲ್ಲ ತೋರಿಸ್ತಾ ಇದ್ದೀನಿ. ಹೋರಿ ಚೆನ್ನಾಗಿದೆ, ಬೀಜದ ಹೋರಿ ಇದು.
ಹ್ಞೂ ಎರಡು ವರ್ಷ ರೀ.
ಎರಡು ವರ್ಷದ ಕಾಕ ಇದು. ಇನ್ನು ಇದು ಕ್ರಾಸಿಂಗ್ ಸ್ಟಾರ್ಟ್ ಮಾಡಿರಾ ಇಲ್ಲರಿ?
ಮಾಡಿಲ್ಲ, ಇನ್ಮ್ಯಾಗ ಮಾಡ್ಬೋದು, ಏನು ಮಾಡ್ಬೇಕು ಮಾಡ್ಬೇಕಂತ ಮಾಡಿ.
ಇನ್ನು ಮಾಡಿಲ್ಲ. ಅಂದ್ರೆ ಈಗ ಹಲ್ಲಚ್ಚಿದ ಮೇಲೆ ಕ್ರಾಸಿಂಗ್ ಸ್ಟಾರ್ಟ್ ಮಾಡ್ತೀರಾ?
ಹಾಂ ಹೌದು ರೀ, ಅದು ನಮ್ಮದು ರೀ.
ಓಕೆ, ಇದು ನಿಮ್ದೇನಾ? ಇದು ಏನು ಅಲ್ಲಿನಾಗ ಐತ್ರಿ? ಇನ್ನು ಇದನ್ನು ಹಲ್ ಮಾಡಿಲ್ಲ?
ಇದು ಹದಿನಾರು ತಿಂಗಳಾಯ್ತು ನೋಡ್ರಿ ಹುಟ್ಟಿ.
ಹದಿನಾರು ತಿಂಗಳದು. ಓಕೆ, ಇದು ಕೋಸ ಕಿಲಾರಿನಾ?
ಹ್ಞೂ ಹಾಂ
ಓಕೆ ಫ್ರೆಂಡ್ಸ್, ಇದು ಕೂಡ ಕೋಸ ಕಿಲಾರಿನೇ ನೋಡಿ. ಈ ತರ ಇದೆ ಹೋರಿ.
ಹ್ಞೂ ಅದು ದೊಡ್ಡ ಊರಿಗೆ ಕರ್ನಾಟಕ ಇಲ್ಲ ರೀ.
ಅದು ದೊಡ್ಡ ಊರಿ ಕರ್ನಾಟಕ ಕಿಲಾರಿ ಇದೆ.
ಹ್ಞೂ ರೀ.
ಇವಕ್ಕೆ ಏನಾರ ಹೆಸರಿಟ್ರಿ ಕಾಕ?
ಹಾಂ, ಇದು ರಾಜ ಹೋರಿ.
ರಾಜ.
ಹಾಂ, ಅದು ಸೋನೆ ಹೋರಿ.
ಇದ್ರ ಹೆಸರು ಕಾಕ? ಇದು ಸೋನಿಯಾ, ಇದು ರಾಜ.
ಹಾಂ ರೀ.
ಓಕೆ ಕಾಕ, ಈಗ ಹಸುಗಳು ಕ್ರಾಸಿಂಗ್ಗೋಸ್ಕರ ನೀವು ನಿಮ್ಮ ಹತ್ರ ರೈತರು ಯಾರೋ ತಗೊಂಡ್ ಬರ್ತಾರಾ?
ರೈತರು ಕಡ್ಸಕ್ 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 ಬರ್ತಾರೆ, ಎರಡು ಸಾವಿರ ರೂಪಾಯಿ ತೊಗೋತೇವ್ರಿ.
ಒಂದ್ ಹಸುಗೆ ಎರಡ್ ಸಾವಿರ ಕ್ರಾಸಿಂಗ್ ಸಲುವಾಗಿ.
ಹಾಂ ಹಾಂ, ಕ್ರಾಸಿಂಗ್ ಸರ್.
ಓಕೆ ಫ್ರೆಂಡ್ಸ್, ಈ ತರ ಊರುಗಳಿದೆ, ನಿಮ್ಗೆಲ್ಲ ತೋರಿಸ್ತಾ ಇದ್ದೀನಿ. ನಿಮ್ಮ ಹತ್ರ ಏನಾದರೂ ಕಿಲಾರಿ ಹಸುಗಳಿದ್ರೆ ಈ ಕಾಕೋರ ಹತ್ರ ಮೊಬೈಲ್ ನಂಬರ್ನ ಕೊಟ್ಟಿರ್ತೀನಿ, ಕ್ರಾಸಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡ್ಬೋದು. ಲಾಸ್ಟ್ ಊರಿದು ಒಂದು ಸ್ವಲ್ಪ ಮಾಹಿತಿ ಕೇಳೋಣ. ಕಾಕ, ಈ ಊರಿ ಕರ್ನಾಟಕ ಕಿಲಾರಿನಾ?
ಇದು ಆ ಕರ್ನಾಟಕ ಇಲ್ಲ ರೀ, ಬಿಳಿದಿರ್ತೈತಿ ರೀ.
ಕರ್ನಾಟಕ ಕಿಲಾರಿ ಅಂತೆ. ಇದು ಕೂಡ ಬೀಜದ ಊರಿ.
ಹಾಂ
ಇದು ಏನಲ್ಲಿ ಹಲಿ ಏನಾಗೈತೆ ಕಾಕ?
ಹೋರಿ ಹಲ್ಲು ಆರಲ್ಲೈತೆ.
ಅಲ್ಲೋ ಆರಲ್ಲಿಗೆ ಬಂದೈತಾ ಕಾಕ? ಈಗ ಹಸುಗಳಿಗೆ ಎಷ್ಟು ಹಸುಗಳು ಕ್ರಾಸ್ ಮಾಡಿಸಿದ್ದೀರಾ ಈ ಊರ್ಲಿಂದ?
ದಿವಸ ದಿವಸ ಮೂರು ನಾಲ್ಕು ಆಕಳು ಕಟ್ಸ್ತೇವ್ರಿ. ಈಗ ಸಾಧಾರಣ ಐದ್ನೂರು ಆಕಳು ಕಟ್ಸೇವ್ ನೋಡ್ರಿ.
ಐದ್ನೂರು. ಓಕೆ, ಈ ಊರಿಲಿಂದ ಒಂದು ಐದ್ನೂರು ಆಕಳ ಕಡಿಸಿದ್ದಾರಂತೆ. ಕ್ರಾಸಿಂಗ್ ಆಗಿದೆ ಐದ್ನೂರು ಆಕಳುಗಳು.
ಹ್ಞೂ
ಕಾಕ, ಈ ಊರಿಗೆ ಕ್ರಾಸ್ ಮಾಡಿಸ್ಬೇಕಾದ್ರೆ ಈಗ ನಿಮ್ಮ ಹತ್ರ ಏನು ಹಸು ತಗೊಂಡ್ ಬರ್ಬೇಕಾ ಅಥವಾ ನೀವೇ ಊರಿಗೆ ತಗೊಂಡ್ ಹೋಗ್ತೀರಾ?
ಇಲ್ಲ ಇಲ್ಲ, ಅವರೇ ತರ್ಬೇಕ್ರಿ, ನಾವು ಒಯ್ಯಲ್ರಿ, ಅವರೇ ಬರ್ತದೆ.
ಅವ್ರಿಗೆ ಬರ್ತಾರ? ಓಕೆ, ಒಂದ್ ಹಸುಗೆ ಎರಡ್ ಸಾವಿರ ತಗೊಂತೀರಾ?
ಎರಡು ಸಾವಿರ. ಹಾಂ,
ಓಕೆ ಕಾಕ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ನೈನ್ ಡಬಲ್ ಫೋರ್ ರೀ nine two eight zero one zero seven.
Nine double four nine two eight zero one zero seven. ನಿಮ್ಮ ಹೆಸರು ಕಾಕ?
Dundappa Revana Siddappa Nirale ಸಾಕಿನ್ ಚಡಚಣ.
ಓಕೆ ಫ್ರೆಂಡ್ಸ್, ಕಾಕೋರು ಈ ಕಡೆ ನಿಮಗೆ ಬೀಜದ ಹೋರಿಗಳು ತೋರಿಸಿದ್ದೀನಿ.
ಬರ್ರಿ ಬರ್ರಿ, ನಮಸ್ಕಾರ.
ಇಲ್ಲೊಂದಿಷ್ಟು ಹೋರಿಗಳು ವ್ಯಾಪಾರಕ್ಕಿದೆ ಅಂತೆ, ಏನ್ ಹೇಳ್ತಾರೆ ಕೇಳೋಣ. ಕಾಕ, ಇದು ಎಷ್ಟು ಎಷ್ಟು ತಿಂಗಳದೈತಿ ಇದು?
ಇದು ಹತ್ತು ತಿಂಗಳು ರೀ.
ಹತ್ತು ತಿಂಗಳದೈತ್ರಿ. ಓಕೆ, ಏನ್ ಹೇಳ್ತೀರಾ ವ್ಯಾಪಾರ?
ಇದು ಎರಡೂವರೆ ಲಕ್ಷ ರೀ.
ಎರಡೂವರೆ ಲಕ್ಷ ಹೇಳ್ತಾ ಇದ್ದೀರಾ. ಬೀಜದ ಹೋರಿನ ಇದು?
ಹಾಂ, ಬೀಜದವ್ರಿ. ಇದು ಇದು ಮಾರ್ಚ್ ಕೆಲಾರಿನೇ ಬರ್ತಾರೆ.
ಇದು ಏನ್ ಜಾತಿಗೆ ಬರ್ತದೆ ಕಾಕ? ಮಹಾರಾಷ್ಟ್ರ ಕಿಲಾರಿ ಅಂತೆ.
ಹಾಂ, ಎರಡೂವರೆ ಲಕ್ಷ.
ಎರಡೂವರೆ ಲಕ್ಷ ಹೇಳ್ತಾ ಇದ್ದೀರಾ ಕಾಕ. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಇದು ಫೈನಲ್ ಅಂದ್ರೆ ದೀಡ್ರಿ ಬರ್ತೀವಿ.
ದೀಡ್ ತನಕ ಬಿಡ್ತೀರಾ? ಒಂದ್ ಲಕ್ಷ ಐವತ್ತು ಸಾವಿರ.
ಹಾಂ,
ಫ್ರೆಂಡ್ಸ್, ಈ ಊರಿ ಒಂದ್ ಲಕ್ಷ ಐವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಹೋರಿಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಕಾಕ, ಈ ಊರಿ ಏನ್ ಜಾತಿ ಆಗೈತ್ರಿ?
ಇದು ಕ ಕೆಲರಿ ಬರ್ತೈತಿ, ಕೆಲರಿನೇ ಕೋಸ ಕೆಲ ಕೋಸ ಕೆಲರಿ.
ಎಲ್ಲ ಕಿಲಾರಿನೇ ಅಂದ್ರೆ ಎಲ್ಲ ಕೋಸ ಕಿಲಾರಿ, ಕೋಸ ಕಿಲಾರಿದಾಗೆ ಬರ್ತಾವ್ರಿ.
ಹ್ಞೂ, ಇದು ಹನ್ನೊಂದು ತಿಂಗಳ.
ಇದು ಎಷ್ಟ್ ತಿಂಗಳದೈತ್ ಕಾಕ? ಹನ್ನೊಂದು ತಿಂಗಳದೈತಿ. ಏನ್ ಹೇಳ್ತೀರಿ ಕಾಕ ವ್ಯಾಪಾರ ಆಯ್ಕೆ?
ಇದು ಸವಾ ಎರಡು ಲಕ್ಷ ರೀ,
ಸವಾ ಎರಡು, ಎರಡ್ ಲಕ್ಷ ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರ.
ಕಾಕ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಇದು ಒಂದು ನಲ್ವತ್ತು
ಒಂದ್ ಲಕ್ಷ ನಲ್ವತ್ತು ಸಾವಿರ ತನಕ ಬಿಡ್ತೀರಾ?
ಬಿಡ್ತೇವೆ.
ಓಕೆ ಫ್ರೆಂಡ್ಸ್, ಒಂದ್ ಲಕ್ಷ ನಲ್ವತ್ತು ಸಾವಿರ ಆದ್ರೆ ಈ ಊರಿಗೆ ಬಿಡ್ತಾರಂತೆ. ಇನ್ನೊಂದ್ ಎರಡು ಊರಿಗಳಿದೆ, ಕೇಳೋಣ.
ಹ್ಞೂ, ಇದು ಒಂದು ಒಂದು ಲಕ್ಷ ಆದ್ರೆ ಬಿಡ್ತೇವೆ.
ಈ ಊರಿ ಏನ್ ಹೇಳ್ತೀರಾ ಕಾಕ?
ಇದು ಎರಡು ಒಂದೂವರೆ ಹೇಳ್ತೇವೆ.
ಒಂದ್ ಲಕ್ಷ ಐವತ್ತು ಸಾವಿರ ಹೇಳ್ತಾ ಇದೀರಾ.
ಹಾಂ ಹಾಂ, ಇದು ಎಂಟು ತಿಂಗಳ.
ಇದು ಎಷ್ಟ್ ತಿಂಗಳದೈತೆ ಕಾಕ? ಎಂಟು ತಿಂಗಳ, ಎಂಟೊಂಬತ್ತು ತಿಂಗಳು ಇರ್ಬೋದು.
ಹಾಂ ಹಾಂ, ಎಂಟು ಒಂಬತ್ತು ತಿಂಗಳು.
ಓಕೆ ಕಾಕ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಒಂದು ಸವ ಒಂದು ಒಂದು ಹತ್ತಾದ್ರೆ ಬಿಡ್ತೇವೆ, ಫೈನಲ್ ಬಿಡ್ತೇವೆ.
ಒಂದ್ ಲಕ್ಷ ಹತ್ತು ಸಾವಿರ ಆದ್ರೆ ಫೈನಲ್ ಬಿಡ್ತೀರಾ. ಈ ಊರಿಗೆ ಕಾಕ
ಇದು ಎಪ್ಪತ್ತು ಎಪ್ಪತ್ತೈದು ರೀ.
ಎಪ್ಪತ್ತೈದು ಹೇಳ್ತಾ ಇದೀರಾ.
ಹಾಂ,
ಇದು ಎಷ್ಟು ವಯಸ್ಸು ಇದಕ್ಕೆ?
ಇದು ಎಂಟು ತಿಂಗಳು ರೀ.
ಎಂಟೊಂಬತ್ತು ತಿಂಗಳದೈತೆ, ಅಂದ್ರೆ ಒಂದ್ ವರ್ಷದ ಒಳಗೆ ಅವ್ರಿ.
ಹಾಂ ಹಾಂ,
ಏನ್ ಹೇಳ್ತೀರಾ ವ್ಯಾಪಾರ?
ಈ ವ್ಯಾಪಾರ ಅದೇ ಹೇಳ್ದಲ್ರಿ, ಎಂಬತ್ತು ಬಂದು ಬಿಡ್ತೀವ್ರಿ.
ಎಂಬತ್ತು ಬಂದ್ರೆ ಬಿಡ್ತೀರಾ ಫೈನಲ್?
ಹೇಳೋದು ಒಂದು ಲಕ್ಷ ಹೇಳ್ತೇವೆ, ಎಂಬತ್ತು ಬಂದು ಬಿಡ್ತೇವ್ರಿ,
ಹಾಂ ಹಾಂ ಹೇಳೋದು ಒಂದು ಲಕ್ಷ, ಎಂಬತ್ತು ಬಂದ್ರೆ ಫೈನಲ್ ಬಿಡ್ತೀರಾ.
ಫೈನಲ್ ಬಿಡ್ತೇವೆ.
ಫ್ರೆಂಡ್ಸ್, ಇಷ್ಟೆಲ್ಲ ಊರುಗಳು ತೋರಿಸಿದ್ದೇನೆ. ಎಲ್ಲ ಬೀಜದ ಊರುಗಳು ಕಾಕೋರ ಹತ್ರ ಸಿಗುತ್ತೆ. ಆ ಕಡೆ ಇರೋ ಪ್ರದರ್ಶನಕ್ಕವು ಇವು ಮಾತ್ರ ಮಾರಾಟಕ್ಕಿರುತ್ತೆ. ಫ್ರೆಂಡ್ಸ್, ಚಡಚಣ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ. ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ.
ಹ್ಞೂ
ಒಂದೊಂದು ಜೋಡಿಯಾಗಿ ಕೇಳೋಣ ಅಣ್ಣವ್ರು ಏನು ಹೇಳ್ತಾರಂತ. ಚಡಚಣ ಜಾತ್ರೆಯಲ್ಲಿ ಬಂದಿದ್ದಾರೆ ಇಲ್ಲಿ. ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದೀನಿ. ಈ ಜೋಡಿಯಿಂದ ಸ್ಟಾರ್ಟ್ ಮಾಡೋಣ, ಏನು ಹೇಳ್ತಾರೆ ಕೇಳೋಣ.
ಹಾಂ ರೀ. ಹಾಂ ಹ್ಞೂ
ಫಸ್ಟು ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಹುಣ್ಣೂರು ಸಿದ್ಧ ಬ್ರದರ್, ಹತ್ತಳ್ಳಿ.
ಓಕೆ, ಯಾವ್ರಣ್ಣ ನಿಮ್ಮದು?
ಹತ್ತಳ್ಳಿ,
ಹತ್ತಳ್ಳಿ. ಯಾವ ತಾಲೂಕು ಬರುತ್ತೆ ಬರುತ್ತೆ?
ಈ ಚಡಚಣ ತಾಲೂಕು.
ಚಡಚಣ ತಾಲೂಕು, ವಿಜಯಪುರ ಜಿಲ್ಲೆ.
ಹೌದು, ಬಿಜಾಪುರ ಜಿಲ್ಲೆ.
ಓಕೆ, ಏನು ಹೇಳ್ತೀರಣ್ಣ ಜೋಡಿ ವ್ಯಾಪಾರ ಇದು?
ಜೋರಿ ತೊಂಬತ್ತು ಸಾವಿರ ಹೇಳ್ತೇವಣ್ಣ.
ತೊಂಬತ್ತು ಸಾವಿರ. ಏನು ಅಲ್ಲಿನಾಗ ಅವರು?
ಇವು ಎರಡಲ್ಲ ಎರಡಲ್ಲ.
ಎರಡಲ್ಲೂ ಸೇಮ್ ಎರಡು.
ಹಾಂ, ಎರಡು ಸೇಮ್.
ಗಳಕ್ಕೆ ಹೆಂಗ ಅವಣ?
ಬೆಳಕು ಚಲೋ ಅಣ್ಣ.
ಎರಡು ಕಡೆ ರೂಢಿ ಅವಣ.
ಹಾಂ, ಎರಡು ಕಡೆ ನೋಡಿ.
ಓಕೆ,
ಹ್ಞೂ ತೊಂಬತ್ತು ಸಾವಿರ ರೀ.
ತೊಂಬತ್ತು ಸಾವಿರ.
ಹಾಂ ರೀ.
ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಎಂಬತ್ತು ಸಾವಿರ ಆದ್ರೆ ಬಿಡ್ತೇವಣ್ಣ.
ಎಂಬತ್ತು ಬಂದ್ರೆ ಬಿಡ್ತೀರಾ.
ಹಾಂ,
ಫ್ರೆಂಡ್ಸ್, ಈ ಜೋಡಿ ಊರುಗಳು ಎಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಇದೊಂದು ಆಮೇಲೆ ಇದೊಂದು ಜೋಡಿ ಇರುತ್ತೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ಈ ಜೋಡಿ ಏನ್ ಹೇಳ್ತಾ ಇದ್ದೀರಾ?
ಒಂದು ಇಪ್ಪತ್ತೈದು ಹೇಳ್ತೇವಣ್ಣ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ.
ಹಾಂ, ಎಲ್ಲ ಕಡೆಯಲ್ಲ ಅಣ್ಣ.
ಏನ್ ಅಲ್ಲಿನಾಗ ಅಣ್ಣ? ಕಡೆಯಲ್ಲಾಗವ?
ಹಾಂ, ಬೆಳಕು ಚಲೋ ಅಣ್ಣ.
ಗಳಕ್ಕೆಲ್ಲ ಹೆಂಗ ಅಣ್ಣ? ಚಲೋ ಅದಾವ.
ಹಾಂ,
ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಫೈನಲ್ ಒಂದು ಆದ್ರೆ ಬಿಡ್ತೇವಣ್ಣ.
ಒಂದ್ ಲಕ್ಷ ಬಂದ್ರೆ ಬಿಡ್ತೀರಾ?
ಹಾಂ, ಒಂದು ಲಕ್ಷ ಬಂದ್ರೆ ಬಿಡ್ತೀವಿ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಹ್ಞೂ
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಅಣ್ಣವ್ರು ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ಈ ಜೋಡಿ ಏನ್ ಹೇಳ್ತಾ ಇದ್ರ?
ಈಗ ಒಂದು ಮ ನಲ್ವತ್ತು ಹೇಳ್ತೇವಣ್ಣ.
ಒಂದ್ ಲಕ್ಷ ನಲ್ವತ್ತು ಸಾವಿರ.
ನಾವು ಒಂದು ಲಕ್ಷ ನಲ್ವತ್ತು ಸಾವಿರ.
ಏನ್ ಅಲ್ಲಿನಾಗ ಅಣ್ಣ ಇವು?
ಅಲ್ಲೇ ಹೊಡ್ಯಾವಣ್ಣ, ಬಾಯಿ ಹೊಡ್ಯಾವಣ್ಣ. ಹಾಂ ಹಾಂ, ಎತ್ತಾಗ್ಯಾವಣ್ಣ.
ಬಾಯ್ಗುಡಿಯವ ಎತ್ತಾಗ್ಯಾವ ಅಂದ್ರ? ಅಣ್ಣ ಗಳಕ್ಕೆಲ್ಲ ಹೆಂಗ ಅಣ್ಣ?
ಬೆಳಕ್ ಚಲೋ ಅಣ್ಣ. ಕಬ್ಬನ ರೇಜರ್ ಬೇಜಾರ್ ಎಲ್ಲ ಹೊಡ್ಯಾವಣ. ಹಾಂ, ಎರಡು ಕಡೆ ಕಬ್ಬನ ಗಳೆ ನಮ್ದು ಏನಿದ್ರ ಅಣ್ಣ.
ಎರಡು ಕಡೆ ಎರಡು ಕಡೆ ರೂಢಿ ಅದಾವಣ. ಹ್ಮ್ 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 ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಒಂದು ಇಪ್ಪತ್ತಾರು ಬಿಡ್ತೇವಣ್ಣ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ.
ಹಾಂ, ಒಂದು ಲಕ್ಷ ಇಪ್ಪತ್ತು ಸಾವಿರ.
ಫ್ರೆಂಡ್ಸ್, ಈ ಜೋಡಿ ಎತ್ತುಗಳು ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಹ್ಞೂ
ಇನ್ನೊಂದಿಷ್ಟು ಎತ್ತುಗಳಿದೆ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ಅಣ್ಣವ್ರದ್ದು. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ಈ ಜೋಡಿ ಏನ್ ಹೇಳ್ತಾ ಇದ್ದೀರಾ?
ಒಂದು ಲಕ್ಷದ ಐವತ್ತು ಸಾವಿರ ರೀ.
ಒಂದ್ ಲಕ್ಷ ಐವತ್ತು ಸಾವಿರ.
ಹಾಂ ರೀ.
ಅಲ್ಲಣ್ಣ
ಅಲ್ಲ, ಯಾರೆಲ್ಲ ಯಾರಲ್ಲ ಅಣ್ಣ.
ಎರಡು ಸೇಮ್ ಆರಲ್ಲು.
ಹ್ಞೂ ಹ್ಞೂ ಬೆಳಕ್ ಚಲೋ ಅಣ್ಣ.
ಓಕೆ, ಗಳಕ್ಕೆಲ್ಲ ಹೆಂಗ ಅಣ್ಣ? ಚಲೋ, ಎರಡು ಕಡೆ ರೂಢಿ ಅದಾವಣ.
ಹಾಂ, ಎರಡು ಕೊಡ್ ನೋಡಿ.
ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು.
ಇಲ್ಲ ಇಲ್ಲ. ಹಾಂ, ಜಯ.
ಅಣ್ಣ ಎಷ್ಟಾದ್ರೂ ಫೈನಲ್ ಬಿಡ್ತೀರಾ?
ಒಂದು ಲಕ್ಷ ನಲ್ವತ್ತು ಸಾವಿರದ ಬಿಡ್ತೇವಣ್ಣ.
ಒಂದ್ ಲಕ್ಷ ನಲ್ವತ್ತು ಸಾವಿರ.
ಹ್ಞೂ
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ನಲ್ವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ. ಈ ಜೋಡಿ ಏನ್ ಹೇಳ್ತೀರಣ್ಣ?
ಈಗ ಒಂದು ಮೂವತ್ತು ಹೇಳ್ತೇವಣ್ಣ.
ಒಂದ್ ಲಕ್ಷ ಮೂವತ್ತು ಸಾವಿರ.
ಹಾಂ ಹಾಂ, ನಾಲ್ಕಲ್ಲೇ ಅಣ್ಣ.
ಅಲ್ಲಣ್ಣ ಎರಡು ಸೇಮಾ?
ಹಾಂ, ಎರಡು ಸೇಮ್.
ಗಳಕ್ಕೆ ಹೆಂಗ ಅಣ್ಣ?
ಬೆಳಕ್ ಚಲೋ ಅಣ್ಣ.
ಓಕೆ, ಎರಡು ಕಡೆ ರೂಢಿ ಅದಾವ.
ಬೆಳಕ್ ಎರಡು ಕೊಡ್ ನೋಡಿ.
ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಇದಕ್ಕಣ್ಣ ಒಂದು ಇಪ್ಪತ್ತು, ಒಂದು ಹತ್ತು ಆದ್ರೆ ಬಂದು ಬಿಡ್ತೇವಣ್ಣ.
ಒಂದ್ ಲಕ್ಷ ಇಪ್ಪತ್ತರ ತನಕ ಬಿಡ್ತೀರಾ? ಒಂದ್ ಲ ಒಂದ್ ಹತ್ತಾದ್ರೂ ಬಿಡ್ತೀರಾ?
ಹಾಂ ಹಾಂ, ಒಂದು ಹತ್ತು ಒಂದು ಹತ್ತು ಆದ್ರೆ ಬಿಡ್ತಾನ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಹಾಂ,
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರಿಗಳಿದೆ.
ಹ್ಮ್
ಈ ಜೋಡಿಗಳು ಏನು ಹೇಳ್ತಾರೆ ಕೇಳೋಣ. ಅಣ್ಣ, ಈ ಊರುಗಳು ವ್ಯಾಪಾರ ಏನು ಹೇಳ್ತೀರಾ?
ಪೇಪರ್ ಒಂದ್ ಲಕ್ಷ ಹೇಳ್ತೇವ್ರಣ್ಣ.
ಒಂದ್ ಲಕ್ಷ ಹೇಳ್ತಾ ಇದ್ದೀರಾ.
ಹಾ ಅಲ್ಲ, ಈಗ ಈಗ ಹಚ್ಚದ ಅಣ್ಣ, ಒಂದು ಒಂದ್ ಹಚ್ಚಿಲ್ಲ, ಒಂದ್ ಮಾಡಿ
ಅಲ್ಲಣ್ಣ, ಒಂದ್ ಹಲ್ ಮಾಡ್ಯದ, ಇನ್ನು ಒಂದು ಹಲ್ ಮಾಡಿಲ್ಲ. ಗಳೆ ಏನಾರು ರೂಢಿ ಮಾಡಿರಣ್ಣ?
ಇಲ್ಲ ಅಣ್ಣ, ಬರೇ ಚಕಡಿ ಹೊಡಿದೆ.
ಚಕಡಿ ಅಷ್ಟೇನಾ?
ಹಾ,
ಓಕೆ ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಈಗ ಎಂಬತ್ತಾದ್ರೆ ಬಿಡ್ತೇವಣ್ಣ.
ಎಂಬತ್ತು ಬಂದ್ರೆ ಬಿಡ್ತೀರಾ?
ಹಾ, ಬಿಡ್ತೇವೆ.
ಫ್ರೆಂಡ್ಸ್, ಈ ಜೋಡಿ ಊರುಗಳು ಎಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದಾರೆ. ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ.
ಹ್ಮ್ ಹುನ್ನೂರ್ ಸಿದ್ಧ.
ಅಣ್ಣ, ನಿಮ್ಮ ಹೆಸರು? ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Seven six seven six three nine six one nine one.
Friends, Chadchan ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳು ಇದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಚಡಚಣ ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಹೇಳಿ. ನಮ್ಮ ಹೆಸರು ಶ್ರೀನಾಥ್ ಚೌಹಾಣ.
ಓಕೆ, ಯಾವ್ರಣ್ಣ ನಿಮ್ಮದು?
ನಮ್ದು ಇಂಡಿ ತಾಲೂಕು ಸಾಲೋಡ್ ಗ್ರಾಮ.
ಓಕೆ, ಈ ಜೋಡಿ ಏನು ಹೇಳ್ತೀರಣ್ಣ ವ್ಯಾಪಾರ?
ಆ, ಇವೆರಡಕ್ಕೂ ಜೋಡಿಗೆ ಎರಡೂವರೆ ಲಕ್ಷ.
ಎರಡೂವರೆ ಲಕ್ಷ ಹೇಳ್ತಾ ಇದ್ದೀರಾ. ಓಕೆ ಅಣ್ಣ, ಹಲ್ಲು
ಅಲ್ಲೂ ಈಗ ಆರಲ್ಲಿದೆ. ಹಾ, ಸೇಮ್.
ಎರಡು ಸೇಮಾ? ಗಳಕ್ಕೆಲ್ಲ ಹೆಂಗವಣ?
ಒಂದ್ ನಂಬರ್ ಇದೆ.
ಒಂದ್ ನಂಬರ್, ಎರಡು ಕಡೆ ರೂಢಿ ಅವಣ?
ಹಾ, ಎರಡು ಕಡೆ ರೂಢಿ ಇದೆ.
ಓಕೆ, ಹಿರಿಯದು ಓದೋದು ಯಾವುದಿಲ್ಲ, ಸಾದಾದ ಅಣ್ಣ.
ಯಾವುದಿಲ್ಲ ಅಣ್ಣ, ಸಾಲ.
ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್ ಈ ಜೋಡಿ?
ಟೂ ಟ್ವೆಂಟಿ ಆದ್ರೆ ಬಿಡ್ತೀವಿ, ಎರಡು ಲಕ್ಷದ ಇಪ್ಪತ್ತು.
ಎರಡು ಲಕ್ಷದ ಇಪ್ಪತ್ತು ಸಾವಿರ.
ಹಾ,
ಫ್ರೆಂಡ್ಸ್, ಈ ಜೋಡಿ ಎರಡು ಲಕ್ಷದ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ.
ಆಲ್ರೆಡಿ ಗೊತ್ತಾನ ಬಂದ್ರಿ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಇದೆ, ಅಣ್ಣವ್ರ ಎತ್ತುಗಳು, ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಈ ಜೋಡಿ ಏನ್ ಹೇಳ್ತಾ ಇದ್ದೀರಾ?
ಈ ಜೋಡಿ ಒಂದು ನಲ್ವತ್ತಣ್ಣ.
ಒಂದ್ ಲಕ್ಷ ನಲ್ವತ್ತು ಸಾವಿರ.
ಹಾ,
ಅಲ್ಲ ಅಣ್ಣ, ಬಾಯ್ ಬಿಡವ ಆರಲ್ಲ?
ಆರಲ್ಲಿ ಆರಲ್ಲಿ
ಆರಲ್ಲಿದೆ,
ಓಕೆ, ಗಳಕ್ಕೆ ಹೆಂಗ ಅಣ್ಣ?
ಅವ್ರಿ.
ಠೀಕ್ ಇದೆ,
ಎರಡು ಕಡೆ ರೂಢಿನಾ? ಓಕೆ, ಹಿರಿಯದು ಓದೋದು ಯಾವುದಿಲ್ಲ.
ಯಾವುದಿಲ್ಲ ಅಣ್ಣ.
ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಒಂದು
ಒಂದ್ ಲಕ್ಷ ಇಪ್ಪತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಏನ್ ಜೊತೆಗೆ ಬರ್ತಾವಣ್ಣ? ಜವಾರಿನಾ? ಜವಾರಿ ಎತ್ತುಗಳ?
ಜವಾರಿ ಇಲ್ಲ.
ಓಕೆ, ಈ ಊರಿ ಏನ್ ಹೇಳ್ತಾರೆ ವ್ಯಾಪಾರ?
ಇದರ ವ್ಯಾಪಾರಣ ಎಂಬತ್ತು.
ಎಪ್ಪತ್ತು ಸಾವಿರ.
ಹ್ಮ್ ಏನ ಇಲ್ಲಣ್ಣ, ಎಂಟು ತಿಂಗಳಿದೆ.
ಅಲ್ಲಿ ಏನಾರು ಮಾಡೈತಾ? ಇಲ್ಲ, ಇನ್ನ ಇಲ್ಲ. ಗಳೆ ಏನ್ ರೂಢಿ ಮಾಡಿಲ್ಲ ಇನ್ನು.
ಏ, ಇಲ್ಲ, ಎಂಟು ತಿಂಗಳಿದೆ, ಹಲ್ಲಿದೆ.
ಹಾಲಲ್ಲಿಂದ ಅಣ್ಣ? ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಊರಿ ಫೈನಲ್?
ಇದು ಅರವತ್ತು ಬಂದ್ರೆ ಬಿಡ್ತೀವಿ ಅಣ್ಣ.
ಅರವತ್ತು ಸಾವಿರ ಬಂದ್ರೆ ಬಿಡ್ತೀರಾ? ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತು ತೋರಿಸಿದ್ದಾರೆ ಅಣ್ಣವ್ರು. ಇಲ್ಲಿ ಚಡಚಣ ಜಾತ್ರೆಯಲ್ಲಿ ಬಂದಿದ್ದಾರೆ, ಅದು ಎತ್ತಿನ ವ್ಯಾಪಾರ ಮಾಡ್ತಾರೆ.
ಹಾಂ,
ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
nine double eight zero eight seven four seven double zero.
Friends, ಇಲ್ಲೊಂದು ಜೋಡಿ ಎತ್ತು ತಂದಿದ್ದಾರೆ ಇಲ್ಲಿ ಚಡಚಣ ಜಾತ್ರೆಯಲ್ಲಿ ಅಣ್ಣವರು. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಕಲ್ಲಪ್ಪ ಮಾಶಾವ್, ಸಾಲೋಟಿ.
ಯಾವ್ರಣ್ಣ ನಿಮ್ದು?
ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ ಎತ್ತುಗಳಿಗೆ?
ಒಂದು ನಲವತ್ತೈದು ಅಣ್ಣ.
ಒಂದ್ ಲಕ್ಷ ನಲ್ವತ್ತು ಸಾವಿರ.
ಹೌದಣ್ಣ.
ಅಲ್ಲಿನಾಗ ಅಣ್ಣ?
ಇವು ಕಡಲ್ನಾಗ ಅಣ್ಣ.
ಕಡೆಯಲ್ಲಿ ಎತ್ತಾಗ್ಯಾವ?
ಹಾ ಅಣ್ಣ.
ಓಕೆ, ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಳಕ್ಕೆಲ್ಲ ಚಲೋ ಅಣ್ಣ, ಎಲ್ಲ ಓಕೆ ಅಣ್ಣ.
ಎರಡು ಕಡೆ ರೂಢಿ ಅಣ್ಣ, ಆ ಕಡೆ ಈ ಕಡೆ.
ಹಾ, ಯಾಕಡೆ ಯಾವ ಎಡಕ್ ಕುಡಿ ಅಣ್ಣ, ಬಲ ಕುಡಿ, ಎದಕ್ ಬೇಕಾದ ಹೊಡಿ ಅಣ್ಣ.
ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಒಂದು ಮೂವತ್ತಾರು ಬಿಡ್ತೇವಣ್ಣ.
ಒಂದ್ ಲಕ್ಷ ಮೂವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಮೂವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ನೋಡಿ, ಎತ್ತು ಈ ತರ ಇದೆ, ಕೊಂಬು ಮಕ ಕಾಲ್ಗಿಲ್ಲೆಲ್ಲ ಸುದ್ದಾಗಿದೆ. ಎತ್ತಾಗಿವೆ ಅಂದ್ರೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double seven five seven nine one double one nine six ಅಣ್ಣ.
ನಿಮ್ಮ ಹೆಸರು?
ಕಲ್ಲಪ್ಪ ಮಾಷಾ.